ಹಾಗೆ ಅನ್ಕೊಳ್ಳಿ, ನಿಮ್ಮ ಹತ್ರ ಒಂದು fantastic quick service restaurant idea ಇದೆ ಅಂತ. ಆದ್ರೆ ನಿಮ್ಮ ಹತ್ರ ಫಂಡ್ಸ್ ಕಮ್ಮಿ ಇದೆ. ಆಗ ನೀವು ನಿಮ್ಮ ರಿಚ್ ರಿಲೇಟಿವ್ ನ ಬಿಸ್ನೆಸ್ಗೆ ಫಂಡ್ ಮಾಡೋಕೆ ಕೇಳ್ತೀರಾ. ಅದಕ್ಕೆ ಅವರು ಒಪ್ಕೋತಾರೆ ಕೂಡ. ಆದ್ರೆ ಎಕ್ಸ್ಚೇಂಜ್ ಅಲ್ಲಿ ನಿಮ್ಮ ಪೋರ್ಷನ್ ಆಫ್ ಬಿಸ್ನೆಸ್ ನ ಅವರು ಕೇಳ್ತಾರೆ. ಅಸ್ಯೂಮ್ ಮಾಡಿ 20% ಓನರ್ಶಿಪ್ ನ ಕೇಳ್ತಾರೆ ಅಂತ. ಈ ಕೇಸಲ್ಲಿ ನಿಮ್ಮ ರಿಲೇಟಿವ್ ಆಗ್ತಾರೆ ವೆಂಚೂರ್ ಕ್ಯಾಪಿಟಲಿಸ್ಟ್. ಹಾಗೆ ನೀವು ತಗೊಳ್ಳೋ ಅಂತ ದುಡ್ಡು ವೆಂಚೂರ್ ಕ್ಯಾಪಿಟಲ್. ವೆಂಚೂರ್ ಕ್ಯಾಪಿಟಲಿಸ್ಟ್ ಹೊಸ ಬಿಸ್ನೆಸ್ ಹಾಗೆ ಸ್ಟಾರ್ಟ್ಅಪ್ಸ್ ಗ್ರೋತ್ ಅಲ್ಲಿ ಹೆಲ್ಪ್ ಆಗ್ಲಿ ಅಂತ ಇನ್ವೆಸ್ಟ್ ಮಾಡ್ತಾರೆ. ಅದಕ್ಕೆ ಅವರು ಓನರ್ಶಿಪ್ಗೆ ಎಕ್ಸ್ಚೇಂಜ್ ಆಗಿ ಇಷ್ಟೊಂದು ಜಾಸ್ತಿ ರಿಸ್ಕ್ ನ ತಗೋತಾರೆ. ಏನಾದ್ರೂ ಬಿಸ್ನೆಸ್ ಪ್ರಾಫಿಟ್ ಆದ್ರೆ ಈ ವೆಂಚೂರ್ ಕ್ಯಾಪಿಟಲಿಸ್ಟ್ ಕೂಡ ದುಡ್ಡು ಮಾಡ್ತಾರೆ. ಅದೇ ಏನಾದ್ರೂ ಈ ಬಿಸ್ನೆಸ್ಗಳು ಸಕ್ಸಸ್ಫುಲ್ ಆಗ್ಲಿಲ್ಲ ಅಂದ್ರೆ ವೆಂಚೂರ್ ಕ್ಯಾಪಿಟಲಿಸ್ಟ್ ದುಡ್ಡನ್ನ ಕಳ್ಕೋಬಹುದು ಕೂಡ. ಅದಕ್ಕೆ ಇವರ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ವೆಂಚೂರ್ ಕ್ಯಾಪಿಟಲ್ ತುಂಬಾ ರೀತಿ ಬರ್ಬೋದು. ಅದ್ಯಾವುದು ಅಂದ್ರೆ ಏಂಜಲ್, ಪ್ರೀ ಸೀಡ್, ಸೀಡ್. ಈ ಫಂಡಿಂಗ್ ನಿಮ್ಮ ಬಿಸ್ನೆಸ್ ಯಾವ ಸ್ಟೇಜ್ ಅಲ್ಲಿ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಸ್ಗಾಗಿ ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.